ನಮಸ್ತೆ CHELUR NEWS ಕನ್ನಡಕ್ಕೆ ಸ್ವಾಗತ. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ತಾಲೂಕು ಆಡಳಿತ ವತಿಯಿಂದ ಗುಡಿಬಂಡೆ ಪಟ್ಟಣದ ಕೆಪಿಎಸ್ ಶಾಲಾ ಆವರಣ ಮೈದಾನದಲ್ಲಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಧ್ವಜಾರೋಹಣವನ್ನು ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್ ಎನ್ ಸುಬ್ಬಾರೆಡ್ಡಿರವರು ನೆರವೇರಿಸಿ ಮಾತನಾಡಿದ ಅವರು, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನೀಡಿರುವ ಸಂವಿಧಾನ ಪ್ರತಿಯೊಬ್ಬರಿಗೂ ಸಮಾನ ಹಕ್ಕು ನೀಡಿದ್ದಾರೆ. ದೇಶದ ಅಭಿವೃದ್ಧಿಗೆ ಎಲ್ಲರೂ ಕೈಜೋಡಿಸಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಸಿಬತ್ತುಲ್ಲಾ, ಪೊಲೀಸ್ ಅಧಿಕಾರಿಗಳು, ವಿವಿಧ ಇಲಾಖೆ ಅಧಿಕಾರಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ನೆರವೇರಿಸಿಕೊಡಲು ಧ್ವಜಸ್ತಂಭದ ಬಳಿ ಆಗಮಿಸುವಂತೆ ಮನವಿ ಮಾಡಿಕೊಳ್ತಾ ಇದ್ದೇವೆ. ವರ್ಗದವರಲ್ಲಿ.
ಜನಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾತ ಮರ.
ಎಲ್ಲ ಗೊತ್ತಿದೆ, ದೇಶದಲ್ಲಿ ಬಹಳ ದೊಡ್ಡ ಹಬ್ಬ ಅಂದ್ರೆ ಒಂದು ಇಂಡಿಪೆಂಡೆನ್ಸ್ ಡೇ, ಎರಡು ಗಣರಾಜ್ಯೋತ್ಸವ. ಈ ಎರಡು ಹಬ್ಬಗಳು ನಮಗೆ ಎಲ್ಲ ಧಾರ್ಮಿಕ ಹಬ್ಬಗಳಿಂದ ಅತ್ಯಂತ ಮಹತ್ವದ್ದು. ಇವತ್ತು ನಾವು ನೀವೆಲ್ಲ ಇಷ್ಟು ಸ್ವತಂತ್ರವಾಗಿ ಇಲ್ಲಿ ಬಾವುಟವನ್ನು ಆರಿಸಿ ನಾಲ್ಕು ಮಾತುಗಳು ಮಾತ್ರ ಅವಕಾಶ ಕೊಟ್ಟಿದ್ದು ನಮ್ಮ ಸಂವಿಧಾನ. ಆ ಸಂವಿಧಾನದಿಂದ ನಾವತ್ತು ಇವತ್ತು ಇಷ್ಟು ಚೆನ್ನಾಗಿ ಈ ದೇಶದಲ್ಲಿ ಎಲ್ಲ ಧರ್ಮೀಯರು, ಎಲ್ಲ ಒಂದು ನಮ್ಮ ಜನಾಂಗ ಸರ್ವತೋಮುಖ ಅಭಿವೃದ್ಧಿ ಆಗ್ತಾ ಇದೆ. ಸಂವಿಧಾನ ಡಾಕ್ಟರ್ ಅಂಬೇಡ್ಕರ್ ಸಾಹೇಬರು ಪ್ರತಿಯೊಬ್ಬನಿಗೂ ಸಮಾನವಾದಂತಹ ಹಕ್ಕನ್ನು ಕೊಟ್ಟಂತ ಮಹಾತ್ಮ ಡಾಕ್ಟರ್ ಅಂಬೇಡ್ಕರ್. ಅಂತ ಮಹಾತ್ಮ ಸಂವಿಧಾನ ರಚನೆ ಮಾಡಿ ನಮ್ಮ ದೇಶಕ್ಕೆ ಕೊಟ್ಟು ನಮ್ಮ ದೇಶ ಸಮಗ್ರ ಅಭಿವೃದ್ಧಿ ಆಗಕ್ಕೆ ಕಾರಣವಾಗಿದೆ ಇವತ್ತು. ಅಂತ ಮಹನೀಯನ ದಿನ ನಾನು ತಮ್ಮಲ್ಲಿ ವಿನಂತಿ ಮಾಡೋದಿಷ್ಟೇ, ನಮ್ಮ ದೇಶ ಸರ್ವತೋಮುಖವಾಗಿ ಅಭಿವೃದ್ಧಿ ಆಗಬೇಕು. ನಮ್ಮ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ದೇಶ ಸೇವೆ ಇದ್ದಾಗ ಮಾತ್ರ ಅದು ಸಾಧ್ಯ ಅಂತ ತಮಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ತಮಗೆ ಗೊತ್ತಿದೆ, ನಮ್ಮ ಬಾಗೇಪಲ್ಲಿ ಕ್ಷೇತ್ರದಲ್ಲಿ ವಿಶೇಷವಾಗಿ ಗುಡಿಬಂಡೆಯಲ್ಲಿ ಖಂಡಿತವಾಗ್ಲೂ ಒಳ್ಳೆ ಅಭಿವೃದ್ಧಿ ಆಗ್ತಾ ಇದೆ, ಇನ್ನು ಮುಂದೆನೂ ಆಗುತ್ತೆ. ಈಗ ನಮ್ಗೆ ಒಳ್ಳೆ ಒಂದು ಕಾಲ, ಯಾಕಂದ್ರೆ ನಮ್ಮ ಸರ್ಕಾರ ಇರೋದ್ರಿಂದ ಇನ್ನಷ್ಟು ಯೋಜನೆಗಳು ತರೋ ಮೂಲಕ ಮೂಲಕ ಖಂಡಿತವಾಗ್ಲೂ ಈಗಾಗಲೇ ಈಗಾಗಲೇ ನಮ್ಮ ಪಟ್ಟಣಕ್ಕೆ ನೀರು ಒದಗಿಸೋದು, ನಮ್ಮ ಪಟ್ಟಣದ ಜನರಿಗೆ ನೀರು ಕೊಡಕ್ಕೆ ಹೆಚ್ಚು ಕಮ್ಮಿ ಹದಿನಾರು ಕೋಟಿ ಸ್ಯಾಂಕ್ಷನ್ ಟೆಂಡರ್ ಕೂಡ ಫೈನಲ್ ಆಗಿದೆ. ಇಷ್ಟರಲ್ಲಿ ಗುದ್ಲಿ ಪೂಜೆ ಮಾಡ್ತೀನಿ. ಮತ್ತೆ ತಮಗೆ ಗೊತ್ತಿದೆ, ಗುಡಿಬಂಡೆ ಕಡೆಯಿಂದ ಮೂವತ್ತೆರಡು ಹಳ್ಳಿಗಳಿಗೆ ನೀರು ಕೊಡುವಂತ ಕಾರ್ಯಕ್ರಮ ತಮಗೆ ಗೊತ್ತಿದೆ. ಟೂರಿಸಂ ಅಲ್ಲಿ ಪಿ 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 ಮಾಡಿ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಲ್ಲಿ ಎಂಟೈರ್ ಗುಡಿಬಂಡೆ ಕ್ಷೇತ್ರವನ್ನು ನಾನೇ ಮುಂದೆ ನಿಂತು ಮಾತು ತಗೊಳ್ತಾ ಇದ್ದೀನಿ. ನಾಲ್ಕನೇದಾಗಿ, ಎಷ್ಟೋ ದಿನ ಸುಮಾರು ನಾಲ್ಕೈದು ಸಲ ಪ್ರತಿಭಟನೆ ಮಾಡಿದ ಗುಡಿಬಂಡೆ ಜನ, ನಮ್ಮ ಗುಡಿಬಂಡೆಗೆ ಡಿಪೋ ಬೇಕು, ಬಸ್ ಡಿಪೋ ಅಂತ. ಈ ಬಜೆಟ್ ಅಲ್ಲಿ ಗುಡಿಬಂಡೆ ಡಿಪೋ ಕೂಡ ಸ್ಯಾಂಕ್ಷನ್ ಆಗ್ತಾ ಇದೆ. ಹಾಗೆ ತಾವು ಕೇಳಿದ ಸ್ಟೇಡಿಯಂ ಇರ್ಬೋದು, ಪ್ರತಿಯೊಂದಕ್ಕೂ ಆದ್ಯತೆ ಕೊಟ್ಟು ಪ್ರತಿಯೊಂದು ಹಳ್ಳಿಗೂ, ಇಡೀ ಕರ್ನಾಟಕದಲ್ಲಿ ಎಲ್ಲಾದ್ರೂ ಐದು ಮನೆ ಇರುವ ಹಳ್ಳಿಗೂ ಆರ್ ಒ ಪ್ಲಾಂಟ್ ಇದೆ ಎಂಟೈರ್ ಅಂದ್ರೆ ಅದು ಗುಡಿಬಂಡೆ ಕ್ಷೇತ್ರ ಅಂತ, ಗುಡಿಬಂಡೆ ತಾಲೂಕು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಇಂಥ ಎಷ್ಟೋ ಅಭಿವೃದ್ಧಿ ಕಾರ್ಯಕ್ರಮ ಮಾಡಲು ತಮ್ಮೆಲ್ಲರ ಸಹಕಾರ ನನಗೆ ಅತ್ಯಗತ್ಯ. ಅಧಿಕಾರಿ ಸಹಕಾರ ಕೂಡ ಬೇಕಾಗುತ್ತೆ. ತಮ್ಮೆಲ್ಲರ ಸಹಕಾರ ಇದ್ದರೆ ಮುಂದಿನ ದಿನದಲ್ಲಿ ಮತ್ತೊಮ್ಮೆ ಇನ್ನಷ್ಟು ಅಭಿವೃದ್ಧಿ ಮಾಡೋಣ ಅನ್ನೋ ಮಾತನ್ನು ತಮಗೆ ಹೇಳಿ ನನಗೆ.